ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು 8:30 ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಒಂದು ಮರನ ತೋರಿಸ್ತಾ ಇದ್ದೀನಿ, ಅಂದರೆ ಹಲಸಿನ ಮರ. ನಿಮಗೆ ಅದರಲ್ಲಿ ಎಷ್ಟು ಕಾಯಿ ಬಿಟ್ಟಿದೆ ಗೊತ್ತಾ? ಅಂದರೆ ಅಪರೂಪದಲ್ಲಿ ಅಪರೂಪ ಆ ಒಂದು ತಳಿ ಸಿಗೋದು ನಮಗೆ. ಏನಂದರೆ ಇಂಥ ಒಂದು ಮರ ಏನಾದರೂ ನಮ್ಮ ತೋಟಗಳಲ್ಲಿ ಇದ್ಬಿಟ್ರೆ ಲಕ್ಷಾಂತರ ರೂಪಾಯಿ ನಾವು ಸಂಪಾದನೆ ಮಾಡ್ಬೋದು. ಒಂದು ಹಲಸಿನ ಹಣ್ಣಿನ ಬೆಲೆ ಬಂದು ಸುಮಾರು 1 ಲಕ್ಷ ರೂಪಾಯಿಗೆ ಬೆಲೆ ಬಾಳುತ್ತೆ ಈ ಒಂದು ಮರ. ಇವಾಗ ತೋರಿಸೋ ಒಂದು ಮರ ಅದು ಎಷ್ಟು ಕಾಯಿ ಬಿಟ್ಟಿದೆ ಗೊತ್ತಾ? ಮರ ತುಂಬ ಬೇರೆ ಕಾಯಿಗಳೇ ಬಿಟ್ಟಿದೆ, ಅಷ್ಟು ಒಂದು ಬೆಲೆ ಬಾಳುತ್ತೆ ಈ ಒಂದು ಹಲಸಿನ ಹಣ್ಣು ಮರ. ಯಾಕಪ್ಪ ಇಷ್ಟು ವಿಶೇಷ ಇದು, ಎಷ್ಟು ಹಲಸಿನ ಹಣ್ಣು ಬಿಟ್ಟಿದೆ, ಎಷ್ಟು ಫಸಲು ಬಿಟ್ಟಿದೆ, ಈ ರೇಂಜ್ಗೆ ನಾನು ಬಿಲ್ಡಪ್ ಕೊಡ್ತಾ ಇದ್ದೀನಿ ಅನ್ಕೊಂಡ್ರ? ಬನ್ನಿ ಹಾಗಾದರೆ ನೋಡ್ಕೊ ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಾನು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ನಾಗಿ ನಿಮ್ಗೆ ನೋಡ್ಕೊಂಡು ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈ ಥರ ಒಂದು ಹಲಸಿನ ಹಣ್ಣು ಮರ ಇದ್ಬಿಟ್ರೆ ಸಾಕು. ಅಂದರೆ ಒಂದು ಮರ ಇದ್ರೆ ಸಾಕು, ಒಂದು ಮರ ಬಂದು 1 ಲಕ್ಷ ರೂಪಾಯಿ, ಒಂದು ಮರ ಇದ್ರೆ ಸಾಕು, ಒಂದು ಹಲಸಿನ ಹಣ್ಣಿನ ಬೆಲೆ ಬಂದು 1 ಲಕ್ಷ ರೂಪಾಯಿಗೆ ಬೆಲೆ ಬಾಳುತ್ತೆ. 1 ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ. ಮರ ತುಂಬ ಬೇರೆ ಫಸಲೇ ಐತೆ, ಆದರೆ ಕಾಯಿಗಳಂತೂ ಎಣ್ಸೋಕ್ಕೆ ಆಗಲ್ಲ. ಈ ಸರಿ ಅಂತೂ ನಾನು ಸಖತ್ತಾಗಿ ದುಡ್ಡು ಮಾಡ್ತೀನಿ. ಈ ಥರ ಒಂದು ಮರ ಎಲ್ಲೆಲ್ಲಿದೆ, ಎಲ್ಲೆಲ್ಲಿದೋ ನನಗೆ ಗೊತ್ತಿಲ್ಲ, ಅಷ್ಟು ವಿಶೇಷವಾಗಿದೆ ಇದೆ ಈ ಒಂದು ಮರ. ಈ ಒಂದು ಮರ ಉಣ್ಕೊಬಿಟ್ರೆ ಸಾಕು, ಈ ಒಂದು ಜಾತಿ ಒಂದು ಮರ ಇದ್ರೆ ಸಾಕು, ನಮಗೆ ತುಂಬಾ ಅತಿ ಹೆಚ್ಚಾಗಿ ಇಳುವರಿ ಬರುತ್ತೆ. ಗಿಡ ತುಂಬ ಬೇರೆ ಕಾಯಿ, ನಮ್ಮ ಜೋಬ್ ತುಂಬ ಅಂತೂ ಲಕ್ಷಾಂತರ ರೂಪಾಯಿ ದುಡ್ಡು. ಒಂದು ಹಲಸಿನ ಹಣ್ಣು ಬೆಲೆ ಬಂದು 1 ಲಕ್ಷ ರೂಪಾಯಿ ಬೆಲೆ ಬೀಳುತ್ತೆ. ಏನು ಗುರು ಇಷ್ಟು ರೇಂಜಿಗೆ ಬಿಲ್ಡಪ್ ಕೊಡ್ತಾ ಇದೆಯಾ, ಫಸ್ಟ್ ಮರ ತೋರ್ಸಪ್ಪ ಅನ್ಕೊಂಡಿದ್ದೀರಾ? ಬನ್ನಿ ತೋರಿಸ್ತೀನಿ ಇವಾಗ. ಫ್ರೆಂಡ್ಸ್, ಇದೇನೋ ಬೇರೆ ಒಬ್ಬರು ತೋಟದಲ್ಲಿಲ್ಲ, ಇರೋದೇ ನಮ್ಮ ತೋಟದಲ್ಲಿ. ನೋಡಿ ಇದೇ ನಮ್ಮ ಹಲಸಿನ ಹಣ್ಣು ಮರ. ಗಿಡ ತುಂಬ ನೋಡಿ ಬೇರೆ ಫಸ್ಲು ಈ ಸರಿ. ಏನು ಗುರು ಫಸ್ಲು ಅಂತ ಇದೆಯಾ, ಇಲ್ಲಿ ನೋಡಿದ್ರೆ ಒಂದು ಕಾಯಿ ಕೂಡ ಕಾಣಿಸ್ತಾ ಇಲ್ಲ ಅನ್ಕೊಂಡಿದ್ದೀರಾ? ಚಿಂತೆ ಮಾಡೋಕ್ಕೋಗ್ಬಿಡ್ರಿ, ಆ ಕಡೆ ಇದೆ, ಬನ್ನಿ ತೋರಿಸ್ತೀನಿ. ಈ ಕಡೆಯಿಂದ ಹೋಗೋದು ತುಂಬ ಕಷ್ಟ, ಅದು ಇದು ಕಸ ಐತೆ, ನೋಡೋಣ, ಆಗಲಿ ಟ್ರೈ ಮಾಡೋಣ. ಅಂದರೆ ಹಲಸಿನ ಹಣ್ಣು ಎಲೆ ಉದ್ರಿ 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 ಇಲ್ಲೆಲ್ಲ ಒಂದು ಬೆಡ್ ಆಗೈತೆ, ಕೆಳಗಡೆ ಏನಾಯ್ತೋ ಗೊತ್ತಿಲ್ಲ, ಹಾವುಗಳೈತೋ ಹುಳ ಇಟ್ರಾಯ್ತು ಗೊತ್ತಿಲ್ಲ. ಹೋಗ್ಲಿ, ನಾವು ಹೋಗೋದು ನಮ್ಗೆ ಗೊತ್ತು, ನಾವು ಹೋಗ್ತೀವಿ. ಯಾಕಂದರೆ ಇವೆಲ್ಲ ನಮ್ಗೆ ಚೆನ್ನಾಗಿ ರೂಢಿ ಆಗ್ಬಿಟ್ಟಿದೆ ಬಿಡಿ ಅಲ್ವಾ? ನನಗೆ ಅಲ್ಲ, ಪ್ರತಿಯೊಬ್ಬ ರೈತರಿಗೂ ಅಷ್ಟೇ. ಯಾವ ಕಸದ ಮೇಲೆ ಆಗ್ರಿ ಹೇಳ್ರಿ, ಎಲ್ಲಿ ಬೇಕಾದ್ರೂ ನಾವು ಕಾಲಿಟ್ಕೊಂಡು ಹೋಗ್ತಾ ಇರ್ತೀವಿ. ನಮ್ಗೇನು ದಿಗ್ಲು ಭಯ ಅನ್ನೋದಿಲ್ಲ, ಅದು ನಮ್ಗೆ ಗೊತ್ತೇ ಇಲ್ಲ ನಮಗೆ ಅಲ್ವಾ? ಓಕೆ, ನೋಡಿ ನಮ್ಮ ಹಲಸಿನ ಹಣ್ಣು ಮರದಲ್ಲಿ ಎಲ್ಲೂ ಕೂಡ ಈ ಸರಿ ಒಂದು ಪಿಂದಿ ಬಿಟ್ಟಿಲ್ಲ. ನೋಡ್ತಾ ಇರ್ಬೋದು ನೀವು, ಇಲ್ಲೂ ಒಂದೇ ಒಂದು ಕಾಯಿ ಇಲ್ಲ ಈ ವರ್ಷ ನಮಗೆ. ಇದೆಲ್ಲ ಹೋದ ವರ್ಷ ಬಿಟ್ಟಿರೋವು, ಹೋದ ವರ್ಷ ಬಿಟ್ಟು ನೇತಾಡ್ತಾ ಇರೋ ಒಂದು ಕಡ್ಡಿಗಳೆಲ್ಲ ಕಿತ್ತಿ ನೋಡಿ, ಇದು ನೇತಾಡ್ತಾ ಇಲ್ಲ, ಸುಮ್ಮನೆ ಹಂಗೆ ಕಚ್ಕೊಂಡಿದೆ, ಮುಟ್ಟಿದ್ರೆ ಸಾಕು ಬರ್ತದೆ. ನೋಡಿ, ಎಲ್ಲೂ ಈ ವರ್ಷ ಒಂದೇ ಒಂದು ಕಾಯಿ ಕೂಡ ನಮಗೆ ಕಾಣಿಸ್ತಾ ಇಲ್ಲ. ಏನು ಗುರು ಕಾಣಿಸ್ತಾ ಇಲ್ಲ ಅಂದರೆ, ಆದರೆ 1-1 ಲಕ್ಷ ಅಂದ್ಕೊಂಡಿದ್ರಾ? ಆದರೆ ನೋಡ್ರಿ, ಇಲ್ಲೇ ಇದೆ.
ಅಂದರೆ ಈ ವರ್ಷ ಫಸಲು ಬಂದು ನಮ್ಮ ಹಲಸಿನ ಮರದಲ್ಲಿ ಒಂದು, ಅದ್ರ ಕೆಳಗಡೆ ಇರೋದು ಒಂದು ಪಿಂದಿ, ಎರಡು, ಇದೊಂದು ಮೂರು, ಇದೊಂದು ನಾಲ್ಕು, ಇಲ್ಲೊಂದು ಐದು, ಇಲ್ಲೊಂದು ಏನಾದ್ರು ಬರ್ಬೋದಾ ಆರು, ಆರು ಮತ್ತು ಇಲ್ಲೊಂದು ಏಳು. ಅದು ಇರುವೆಗಳು ತುಂಬ್ಕೊಂಡೈತೆ, ಅದು ಪಿಂದಿಗಳೇನು ಉಳಿತಾವ ಉದ್ರತದ ಗೊತ್ತಿಲ್ಲ. ಬಹುಶಃ ಇಷ್ಟೇ ನಮ್ಮ ಮರದಲ್ಲಿ ಈ ವರ್ಷ ಫಸಲು. ಅಂದರೆ ಆ ಮೂರು ಗ್ಯಾರಂಟಿ ಕೊಡ್ಬೋದು ನಾನು. ಇನ್ನಾದರೂ ಕೆಳಗಡೆ ಇರೋ ಪಿಂದಿಗಳು ಆಳು ಮುಳು ಅವು ಇರ್ತಾವೋ ಉದ್ರತಾವೋ ಗೊತ್ತಿಲ್ಲ. ಈ ಮೂರಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ಈ ಮೂರು ಕೂಡ ಒಂದೊಂದು ಲಕ್ಷಕ್ಕೆ ಬೆಲೆ ಬಾಳ್ತೈತೆ ಈ ಒಂದು ಮರ ರೇಂಜ್ಗೆ. ಇವತ್ತಿನ ದಿನ ಇಡೀ ನಮ್ಮ ಮರದಲ್ಲಿ ಫಸಲಂತೂ ತುಂಬಿ ತುಳುಕ್ಲಾಡ್ತಾಯಿತ್ತು. ಈ ವರ್ಷ ಅದು ಯಾರು ಕಣ್ಣು ಬಿತ್ತೋ ಅದು ಏನಾಯ್ತೋ ನಮ್ಮ ಮರಕ್ಕೆ ಗೊತ್ತಿಲ್ಲ. ಈ ಸರಿ ಫಸಲೇ ಇಲ್ಲ ನಮ್ಮ ಮರದಲ್ಲಿ, ನೋಡ್ತಾ ಇರ್ಬೋದು. ಈ ವರ್ಷ ಅದು ಏನಾಗೈತೋ ಗೊತ್ತಿಲ್ಲ ನಮ್ಮ ಮರಕ್ಕೆ, ಈ ಸರಿ ಫಸಲೇ ಇಲ್ಲ. ಅಂದರೆ ಆ ಮೂರು ಕೂಡ ಒಂದೊಂದು ಲಕ್ಷ ರೂಪಾಯಿ ಬೆಲೆ ಬಾಳ್ತೈತೆ ಈ ಒಂದು ಮರಕ್ಕೆ. ಯಾಕಂತ ಹೇಳಿದ್ರೆ ಈ ವರ್ಷ ಕಮ್ಮಿ ಫಸಲು, ಅದಕ್ಕೋಸ್ಕರ ಏನಂದರೆ ಈ ಥರ ಆಗೋದು ಕಾಮನ್ನು ಹಲಸಿನ ಮರಗಳಿಗೆ ಮತ್ತು ಬೇರೆ ಮರಗಳಿಗೆ ಈ ಥರ ಆಗೋದು ಕಾಮನ್ನು. ಈ ಥರ ಆಗಿದೆ ಅಂದರೆ ಈ ವರ್ಷ ಆಗೈತಲ್ಲ, ಬರೋ ವರ್ಷ ಬಂದು ತುಂಬಾ ಫಸಲಿರುತ್ತೆ. ಯಾಕಂದರೆ ಆ ಥರ ಒಂದು ಕೆಲಸ ಮಾಡ್ತೀವಿ. ಏನಂದರೆ ಈ ಫಲ ಬೆಳೆದಿದ್ದ ಒಂದು ಮರಗಳಿರುತ್ತೆ ನೋಡಿ, ಅಂದರೆ ಎಷ್ಟೇ ದೊಡ್ಡವಾಗಿರ್ತವೆ ನೋಡೋದಕ್ಕೆ ಇದೇ ಸೇಮು, ಅಂದರೆ ಈ ಥರ ದೊಡ್ಡದಾಗಿರುತ್ತೆ, ಆದರೆ ಫಸಲು ಕಮ್ಮಿ ಇರುತ್ತೆ ಅಥವಾ ಫಸಲೇ ಬಿಡಲ್ಲ. ಆ ಥರ ಒಂದು ಮರಗಳಿಗೆಲ್ಲ ಏನು ಮಾಡ್ತೀರ ಗೊತ್ತಾ, ಅಮಾವಾಸ್ಯೆ ದಿನ ಒಂದು ಸಣ್ಣ ಮಳೆ ತಗೊಂಡು ಬುಡದಲ್ಲಿ ಹೊಡೀರಿ, ಮರಕ್ಕೆ ಹೊಡೀರಿ. ಮರಕ್ಕೆ ಹೊಡೆದ್ಬಿಟ್ಟು ಒಂದು 1/4 ಲೀಟ್ರ್ ಮೊಸರು ಪ್ಯಾಕೆಟ್ ತಗೊಂಬಂದು ಬುಡಕ್ಕೆ ಹಾಕ್ರಿ. ಅಂದರೆ ಬುಡ ಎಲ್ಲಿರುತ್ತೆ ಆ ಒಂದು ಬುಡಕ್ಕೆ ಹಾಕ್ರಿ. ಅದು ಯಾಕೆ ಫಸಲು ಬರಲ್ಲ ನಾವು ಕೂಡ ನೋಡ್ತೀವಿ. ಏನಂದರೆ ಈ ವರ್ಷ ಫಸಲು ಬಂದಿಲ್ಲ, ಈ ಸರಿ ಅಮಾವಾಸ್ಯೆ ಬಂದರೆ ನಾನು ಅದೇ ಕೆಲಸ ಮಾಡೋದು. ಒಂದು ಸಣ್ಣದಾಗಿ ಒಂದು ಮಳೆ ಹೊಡಿತೀನಿ, ಮತ್ತು ಬುಡಕ್ಕೆ ಬಂದು ಒಂದು ಪ್ಯಾಕೆಟ್ ಮೊಸರು ಹಾಕ್ತೀವಿ. ಒಂದು ಪ್ಯಾಕೆಟ್ ಮೊಸರು ಹಾಕಿದ್ರೆ ಇಮಿಡಿಯೇಟಾಗಿ ಯಾವುದೇ ಒಂದು ಫಸಲು ಕೊಡ್ದಿರೋ ಮರ ಇರಲಿ, ಫಸಲು ಗ್ಯಾರಂಟಿ ಕೊಟ್ಟೆ ಕೊಡುತ್ತೆ. ಇದು ನಾನು ಹೇಳಿಲ್ಲ, ನನಗೂ ಯಾರೋ ಹೇಳಿದ್ದು, ನಾನು ಕೂಡ ಟ್ರೈ ಮಾಡಿದೆ, ಅದಂತೂ ಗ್ಯಾರಂಟಿ ಆಯಿತು. ಅಂದರೆ ಇದ್ರ ಬಗ್ಗೆ ನನಗೂ ಕೂಡ ಗೊತ್ತಿರಲಿಲ್ಲ, ನನಗೂ ಯಾರೋ ಒಬ್ರು ಹೇಳಿದರು ಫಲ ಕೊಡ್ದಿದ್ದ ಮರಗಳಿಗೆ ಯಾವ್ಯಾವ ಇರುತ್ತೋ ಅವತ್ತಿನ ಅಮಾವಾಸ್ಯೆ ದಿನ ಮಳೆ ಹೊಡೆದು ಒಂದು ಬುಡಕ್ಕೆ ಬಂದು ಮೊಸರಾಟಿ ಇಮಿಡಿಯೇಟಾಗಿ ಫಸಲು ಬರುತ್ತೆ ಅಂತ. ಆ ಥರ ನಾನು ಮಾಡಿದೆ. ಅದೇ ರೀತಿಯಾಗಿ ನನಗೂ ಕೂಡ ಒಳ್ಳೆ ಫಸಲು ಬಂತು. ಸುಮಾರು ಒಂದು 10 ವರ್ಷ ಬಂತು. ಈ ವರ್ಷ ಏನೋ ಕಮ್ಮಿ ಆಗಿದೆ, ಮೋಸ್ಟ್ಲಿ ಏನಾಯ್ತೋ ಗೊತ್ತಿಲ್ಲ ಈ ಮರಕ್ಕೆ. ಅದಕ್ಕೋಸ್ಕರ ಈ ಸರಿ ಅಮಾವಾಸ್ಯೆ ದಿನ ಒಂದು ಸಣ್ಣದಾಗಿ ಒಂದು ಮಳೆ ಹೊಡೆದ್ಬಿಟ್ಟು ನೆಕ್ಸ್ಟ್ ಬಂದು ಮೊಸರನ್ನ ಹಾಕ್ತೀವಿ ಬುಡಕ್ಕೆ. ಮೊಸರನ್ನ ಹಾಕಿದ್ರೆ ಇಮಿಡಿಯೇಟಾಗಿ ಫಸಲು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮೂಢನಂಬಿಕೆನೋ ಇನ್ನೊಂದು ಮತ್ತೊಂದು ಅಂತ ತಿಳ್ಕೊಬೋದು, ಆದರೆ ನಾವು ಟ್ರೈ ಮಾಡಿದ್ದೀವಿ, ಅದು ಖಂಡಿತ ನಿಜಾನೇ, ಖಂಡಿತವಾಗೂ ವರ್ಕೌಟ್ ಆಗೇ ಆಗುತ್ತೆ, ಅದರಲ್ಲಿ ಏನೂ ಕೂಡ ಎರಡು ಮಾತಿಲ್ಲ. ಅಂದರೆ ಈ ವರ್ಷ ನಮ್ಮ ಮರದಲ್ಲಿ ಇಷ್ಟೇ ಫಸಲು, ಆದರೆ ಇಷ್ಟೇ ಫಸಲು ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ 100 ಕಾಯಿ ಬಿಡೋದಕ್ಕಿಂತ ಈ ಥರ ಒಂದು 3-4 ಬಿಟ್ಟರೆ ತುಂಬಾ ಒಳ್ಳೆ ಟೇಸ್ಟ್ ಆಗಂತೂ ಸೂಪರಾಗಿರುತ್ತೆ. ನೂರಾರು ಕಾಯಿ ಬಿಟ್ಟರೆ ನಮಗೂ ಕೂಡ ತಿನ್ನೋದಕ್ಕೆ ಬಲೆ ಬೋರು. ನಾವು ಅಮ್ಮಮ್ಮ ಅಂದರೆ ಒಂದು 2 ಕಾಯಿ 3 ಕಾಯಿ ಮನೇಲಿ ತಿಂತೀವಿ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ಅಳಿಲುಗಳು, ಕಾಗಿಗಳು, ಗಿಣಿಗಳು ಮತ್ತು ಅಳಿಲುಗಳು ಈ ಥರ ಒಂದು ಪ್ರಾಣಿಗಳಿಗೆ ಬಿಟ್ಬಿಡ್ತೀವಿ. ಈ ಮರದಲ್ಲಿ ಏನಂದರೆ ಮಾಗಿ ಮಾಗಿ ಮಾಗೋವರೆಗೂ ನಾವು ಕೀಳೋಕ್ಕೋಗಲ್ಲ.
ಮಾಗೋವರೆಗೂ ನಾವು ಕೀಳೋಕ್ಕೋಗಲ್ಲ. ಮಾಗದವೆ ನಮ್ಗೆ ಬೇಕಾ ನಾವು ಕಿತ್ಕೊತೀವಿ. ಅಥವಾ ಇವಾಗ ನೋಡಿದ್ರಲ್ಲ, ಇವು ಬಂದಿದ್ದು ಅಂತ ಹೇಳಿದ್ರೆ ಅದ್ರಾಗ ಒಂದ ಎರಡು ತಿಂತೀವಿ. ಅದಾದಮೇಲೆ ಒಂಥರ ಹಸಿಸಿ ಆಗ್ಬಿಡುತ್ತೆ, ತಿನ್ನೋದಕ್ಕೆ ಬಲೆ ಬೋರು, ತಿನ್ನೋದಕ್ಕೆ ಬಲೆ ಬೇಜಾರು, ಆ ಥರ ಆಗ್ಬಿಡುತ್ತೆ. ಆ ಥರ ಆದಾಗ ಹಣ್ಣಾಗಿ ಕ್ಲೀನಾಗಿ ಉದುರೋಗುತ್ತೆ. ಉದುರೋಗಿ ಈ ಹಳ್ಳಕ್ಕೆ ಹೋಗುತ್ತೆ. ಈ ಹಳ್ಳಕ್ಕೆ ಹೋದ ಮೇಲೆ ಈ ರೋಡಲ್ಲಿ ಓಡಾಡೋ ಒಂದು ಹಸುಗಳು, ಕರುಗಳು ಮತ್ತು ಎಮ್ಮೆಗಳು ಅವೆಲ್ಲ ಎಷ್ಟು ಚೆನ್ನಾಗಿ ತಿನ್ನುತ್ತೆ ಗೊತ್ತಾ? ಅವಾಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಪಕ್ಷಿಗಳು ಪ್ರಾಣಿಗಳಿಗೆ ಬಿಟ್ಬಿಡ್ತೀವಿ ನಾವು, ಕಿತ್ಕೊಂಡು ತಿನ್ನೋದೇ ಇಲ್ಲ. ಈ ಒಂದು ಮರದಲ್ಲಿ ಬಿಡೋ ಒಂದು ಹಣ್ಣುಗಳು ಮನುಷ್ಯರಿಗಿಂತ ಪ್ರಾಣಿಗಳು ತಿನ್ನೋದೇ ಜಾಸ್ತಿ. ನಮ್ಮ ತೋಟಕ್ಕೆ ಯಾರೇ ಬರ್ಬೋದು, ಯಾರಾದರೂ ಬಂದಾಗ ಹಲಸಿನ ಹಣ್ಣು ಬೇಕು ಅಂದಾಗ ನಾವು ಕಿತ್ಕೊಡ್ತೀವಿ. ಅದರಿಂದ ನಾವು 1 ರೂಪಾಯಿ ದುಡ್ಡು ಈಸ್ಕೊಳಲ್ಲ, ಇನ್ನೊಂದು ಮತ್ತೊಂದು ಏನು ಕೂಡ ನಾವು ಈಸ್ಕೊಳಲ್ಲ. ಅದಕ್ಕೋಸ್ಕರ ಈ ಸರಿ ಏನೋ ಗೊತ್ತಿಲ್ಲ ಏನಾಗೋಯ್ತು, ಈ ವರ್ಷ ಒಂದು 3 ಕಾಯಿ ಏನೋ ಗ್ಯಾರಂಟಿಯಿಂದ ಇನ್ನು ಪಿಂದೆಗಳಿದ್ದಾವೆ, ಅವೆಲ್ಲ ಹುಸಿ ಆಗ್ಬೋದೋ ಅಥವಾ ಅವು ಕಚ್ಕೋಬೋದೋ ಗೊತ್ತಿಲ್ಲ. ಆಲ್ಮೋಸ್ಟ್ ಅಂದರೆ ನೋಡಬೇಕು, ಈ ವರ್ಷ ಫಸಲು ಕಮ್ಮಿ, ಬರೋ ವರ್ಷ ಎಷ್ಟು ಬಿಡುತ್ತೋ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೀವು ನೋಡ್ಬೇಕು. ನಾನು ನೀವೇನು ಮಾಡಬೇಕು, ನಮ್ಮ ಒಂದು ವಿಡಿಯೋ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಬರೋ ವರ್ಷ ಏನು ಫಸಲು ಬಿಡುತ್ತೋ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.